ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಥ್ರೆಡ್ ಬಗ್ಗೆ, ಯಾವ ಥ್ರೆಡ್ನ ತೊಗೋಬೇಕು ಮತ್ತು ಥ್ರೆಡ್ ಬಗ್ಗೆ ಇನ್ಫಾರ್ಮೇಷನು ಮತ್ತು ಥ್ರೆಡ್ನ ಯಾವ ಥರ ಯಾವ ರೀತಿಯಾಗಿ ಮಷಿನ್ಗೆ ಇನ್ಸರ್ಟ್ ಮಾಡಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಈ ಮಿಷಿನ್ ಬೆಲೆ ಎಷ್ಟು ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕ್ಸಿದ್ರೆ ಹಾಕಿದರೆ ಓದ್ ಕಮೆಂಟ್ಸಲ್ಲಿ. ಈ ಮಿಷಿನ್ ಬೆಲೆ ಬಂದು RalSon one thirty ಮಿಷಿನ್ ಬೆಲೆ ಬಂದು ಹದಿನಾರುವರೆ ಸಾವಿರ ಇರುತ್ತೆ. ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ಅಂದರೆ ಆವ್ಯಾವ ಏರಿಯಾದಲ್ಲಿ ಡಿಮ್ಯಾಂಡ್ ಇರೋ ಏರಿಯಾದಲ್ಲಿ ತುಂಬ ಜಾಸ್ತಿ ರೇಟ್ ಇರ್ಬೋದು, ಡಿಮ್ಯಾಂಡ್ ಇಲ್ಲದೆ ಇರೋ ಏರಿಯಾದಲ್ಲಿ ತುಂಬ ಕಮ್ಮಿ ಕಾಸು ಇರ್ಬೋದು. ಅದು ನಿಮ್ಮ ಮೇಲೆ, ನಿಮ್ಮ ಏರಿಯಾದ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ತೊಗೊಂಡಿರೋದು ಬ್ಯಾಂಗ್ಳೂರಲ್ಲಿ. ಬ್ಯಾಂಗ್ಳೂರಲ್ಲಿ ಇದ್ರ ಬೆಲೆ ಹದಿನಾರುವರೆ ಸಾವಿರ ಇದೆ. ವಿತ್ ಮೋಟರ್ ಸೇರಿ ಹದಿನಾರುವರೆ ಆಗುತ್ತೆ. ಬರೀ ಬಾಡಿ ಆದರೆ ಇಷ್ಟು ಮಾತ್ರ, ಮೇ ಇದು ಮಾತ್ರ ಬಾಡಿ ಮಾತ್ರ ಆದರೆ ಆರೂವರೆ ಸಾವಿರ ಆಗುತ್ತೆ. ಟೇಬಲ್ಲು ನಾಲ್ಕೂವರೆ ಸಾವಿರ ಆಗುತ್ತೆ. ಮೋಟರು ಮೂರುವರೆ ಸಾವಿರ ಆಗುತ್ತೆ. ಆ ರೀತಿಯಾಗಿ ಒಂದೊಂದಕ್ಕೂ ಒಂದೊಂದಕ್ಕೂ ಒಂದೊಂದು ರೇಟ್ ಇರುತ್ತೆ. ಅದು ಟೋಟಲಿ ಸೇರಿ ಹದಿನಾರುವರೆ ಸಾವಿರ ಆಯಿತು, ಓಕೆನಾ? ಇವಾಗ RalSon ಮಿಷಿನ್ಗೆ ಯಾವ ಜರಿ ಥ್ರೆಡ್ನ ಯೂಸ್ ಮಾಡಬೇಕು, ಯಾವ ಕಂಪ್ನಿ ಜರಿ ಥ್ರೆಡ್ನ ಯೂಸ್ ಮಾಡಬೇಕು, ಯಾವ ರೀತಿಯಾಗಿರೋ ಜರಿ ಥ್ರೆಡ್ನ ಯೂಸ್ ಮಾಡಬೇಕು, ಮತ್ತು ಸಿಲ್ಕ್ ಥ್ರೆಡ್ನ ಯಾವ ಕಂಪ್ನಿದು ಯೂಸ್ ಮಾಡಬೇಕು, ಸಿಲ್ಕ್ ಥ್ರೆಡ್ನ ಯಾವ ಕ ಏನಪ್ಪ ಕಂಪ್ನಿದು ಯೂಸ್ ಮಾಡಿದ್ರೆ ಅದು ಡಿಸೈನು ಶೈನಿಂಗ್ ಕಾಣುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನ್ ಹೇಳ್ಕೊಡ್ತೀನಿ, ಓಕೆನಾ? ಈಗ ಥ್ರೆಡ್ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ ನೋಡಿ. ಥ್ರೆಡ್ ಯಾವ್ಯಾವ ಥ್ರೆಡ್ನ ಯೂಸ್ ಮಾಡಬೇಕು ಮತ್ತು ಯಾವ್ಯಾವ ಥ್ರೆಡ್ನ ಯೂಸ್ ಮಾಡಬಾರ್ದು ಅಂತ ಹೇಳ್ತೀನಿ, ಓಕೆನಾ? ನೋಡ್ಕೊಳ್ಳಿ, ಇವಾಗ ಪೂರ್ತಿಯಾಗಿ ನಾನು ಡೀಟೇಲಾಗಿ ಹೇಳ್ತೀನಿ ನೋಡಿ. ಜರಿ ಥ್ರೆಡಲ್ಲಿ ಟೂ ಟೈಪ್ಸ್ ಆಫ್ ಜರಿ ಥ್ರೆಡ್ ಇರುತ್ತೆ, ಓಕೆನಾ? ಎರಡು ಥರ ಜರಿ ಥ್ರೆಡ್ ಇರುತ್ತೆ. ನಾವು ನೋಡಿ ತೊಗೋಬೇಕು ಜರಿ ಥ್ರೆಡ್ನ, ಯಾಕಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ. ಜರಿ ಥ್ರೆಡ್ ಅಂದರೆ ಮಷಿನ್ ಎಂಬ್ರಾಯ್ಡ್ರಿ ಮಾಡ್ತಾ ಇರೋರು ಗೊತ್ತಿರುತ್ತೆ, ಮಷಿನ್ ಎಂಬ್ರಾಯ್ಡ್ರಿ ಮಾಡದೇ ಇರೋರಿಗೆ ಗೊತ್ತಿಲ್ಲದೆ ಈ ಥರ ಜರಿ ಥ್ರೆಡ್ನ ಯೂಸ್ ಮಾಡಿಬಿಡ್ತಾ ಇರ್ತೀರ. ಆವಾಗ ಈ ಜರಿ ಥ್ರೆಡ್ ಹೋಗಿ ಮಿಷಿನ್ ತಗ್ಲಾಕೊಂಡು, ಇದು ನಾರ್ಮಲಾಗಿ ಹ್ಯಾಂಡ್ ವರ್ಕ್ ಯೂಸ್ ಮಾಡುವಂತಹ ಜರಿ ಥ್ರೆಡ್ಡು. ಈ ಜರಿ ಥ್ರೆಡ್ನ ಯೂಸ್ ಮಾಡಿಬಿಟ್ಟು ಏನು ಮಾಡ್ತೀರಾ ಅಂತಂದರೆ, ಅಯ್ಯೋ ಬರ್ತಾ ಇಲ್ಲ ವರ್ಕು, ಮತ್ತು ಎಲ್ಲ ನುಲ್ಕೋತಾ ಇದೆ, ಪ್ರಾಬ್ಲಮ್ ಆಗ್ತಾಯಿದೆ ಅಂತ ತುಂಬ ಜನ ಹೇಳ್ತೀರಾ. ಈ ಜರಿ ಥ್ರೆಡ್ಡು ನೋಡಿ ಅಷ್ಟು ತಿಕ್ಕಾಗಿದೆ ಅಂತ. ಮತ್ತು ಇದ್ರೊಳಗಡೆ ವೈ ನೋಡಿ, ಈ ರೀತಿಯಾಗಿ ಇದ್ರೊಳಗಡೆ ವೈರ್ ಇರುತ್ತೆ. ಇದ್ರೊಳಗಡೆ ನೋಡಿ ಕಾಣಿಸ್ತಾ ಇರ್ಬೋದು ನಿಮಗೆ, ತೋರಿಸ್ತೀನಿ. ಇದ್ರೊಳಗಡೆ ವೈರ್ ಇರುತ್ತೆ, ಈ ಥರ ವೈರ್ ಥರ ಇರುತ್ತೆ, ಈ ಥರ ಈ ಥರ ವೈರ್ ಥರ ಇರುತ್ತೆ. ಇದಕ್ಕೆ ಹ್ಯಾಂಡ್ ವರ್ಕ್, ಇದನ್ನ ಹ್ಯಾಂಡ್ ವರ್ಕ್ ಯೂಸ್ ಮಾಡ್ತಾರೆ. ಇದಕ್ಕಿಂತ ತಿನ್ನಾಗೂ ಬರೋದಿದೆ ಏನೋ ಜರಿ ಥ್ರೆಡ್ಡು, ಅದು ಕೂಡ ಹ್ಯಾಂಡ್ ವರ್ಕ್ ಯೂಸ್ ಮಾಡ್ತಾರೆ. ನಾವು ಯಾವ ಜರಿ ಥ್ರೆಡ್ನ ಯೂಸ್ ಮಾಡಬೇಕು ಅಂದರೆ ಈ ರೀತಿಯಾಗಿ ಕೋನ್ ಶೇಪಲ್ಲಿರುತ್ತೆ. ಇದು ರೌಂಡ್ ಶೇಪಲ್ಲಿ ಬಂದು ರೌಂಡ್ ಶೇಪಲ್ಲಿರುತ್ತೆ. ಹ್ಯಾಂಡ್ ವರ್ಕ್ಗೆ ನಾವು ಯೂಸ್ ಮಾಡುವಂಥ ಜರಿ ಥ್ರೆಡ್ಡು ಕೋನ್ ಶೇಪ್, ಈ ಥರ ಸಿಲಿಂಡರ್ ಶೇಪಲ್ಲಿ, ಈ ಥರ ಸಿಲಿಂಡರ್ ಶೇಪಲ್ಲಿ ಇರುತ್ತೆ. ಇದನ್ನು ನಾವು ಏನಪ್ಪ, ಇದನ್ನು ಹ್ಯಾಂಡ್ ವರ್ಕ್ ಯೂಸ್ ಮಾಡಬೇಕು. ಕೋನ್ ಶೇಪಲ್ಲಿ ಈ ಥರ ಬಂದಿರುತ್ತೆ ರೋಲಲ್ಲಿ, ಕೋನ್ ಶೇಪಲ್ಲಿ. ಇದನ್ನು ನಾವು ಮಷಿನ್ ವರ್ಕ್ ಯೂಸ್ ಮಾಡಬೇಕು. ಮತ್ತು ನೋಡಿ ಇದು ಎಷ್ಟು ತಿನ್ನಾಗಿದೆ ಅಂತ, ಎಷ್ಟು ತಿನ್ನಾಗಿದೆ ಮತ್ತು ಇದು ಎಷ್ಟು ತಿಕ್ಕಾಗಿದೆ ಅಂತ ನೋಡಿ. ಇದು ಹ್ಯಾಂಡ್ ವರ್ಕ್ ಮಾಡೋ ಜರಿ ಥ್ರೆಡ್ ಎಷ್ಟು ತಿಕ್ಕಾಗಿದೆ, ಮಷಿನ್ ವರ್ಕ್ ಮಾಡುವಂತಹ ಜರಿ ಥ್ರೆಡ್ಡು ಎಷ್ಟು ತಿನ್ನಾಗಿದೆ ಅಂತ. ಇದು ಹ್ಯಾಂಡ್ ವರ್ಕ್ ಮಾಡೋಕ್ಕೆ ಯೂಸ್ ಮಾಡುವಂತಹ ಜರಿ ಥ್ರೆಡ್ಡು, ಇದು ಮಷಿನ್ ವರ್ಕ್ ಯೂಸ್ ಮಾಡುವಂತಹ ಜರಿ ಥ್ರೆಡ್ಡು. ಕಿರಣ್ ಕಂಪ್ನಿ ಅನ್ನೋದನ್ನ ನೀವು ಜಾಸ್ತಿ ಯೂಸ್ ಮಾಡಿ. ಯಾವ್ದನ್ನ ಜರಿ ಥ್ರೆಡ್ನ ನಾವು ಕಿರಣ್ ಕಂಪ್ನಿನ ಯೂಸ್ ಮಾಡಿದ್ರೆ ಅದು ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಮತ್ತು ಪದೇ ಪದೇ ದಾರ ಕಟ್ಟಾಗೋ ಚಾನ್ಸಸ್ ಇರಲ್ಲ, ಮತ್ತು ನೆಕ್ಸ್ಟು ನೂಲ್ಕೊಳ್ಳೋ ಚಾನ್ಸಸ್ ಇರಲ್ಲ, ನೀಟಾಗಿ ಬರುತ್ತೆ. ಮತ್ತು ಶೆ ಥ್ರೆಡ್ ಅನ್ನೋದು, ಜರಿ ಅನ್ನೋದು ಶೈನಿಂಗ್ ಆಗಿರುತ್ತೆ ನೋಡಿ. ಯಾವುದೇ ಕಾರಣಕ್ಕೂ ಈ ಜರಿ ಥ್ರೆಡ್ನ ಯೂಸ್ ಮಾಡಬೇಡಿ, ಮಷಿನ್ ವರ್ಕ್ಗೆ ಈ ಜರಿ ಥ್ರೆಡ್ನೇ ಯೂಸ್ ಮಾಡಿ. ನಾನು ಜರಿ ಥ್ರೆಡ್ನ ಯಾವ್ದು ಯೂಸ್ ಮಾಡಬೇಕಂತ ತೋರಿಸಿದ್ದೆ. ಆಮೇಲೆ ನೋಡಿ ಎಷ್ಟು ತಿನ್ನಾಗಿದೆ ಇದು ಅಂತ.
ಈ ಜರಿ ಥ್ರೆಡ್ನ ನಾವು ಯೂಸ್ ಮಾಡಿದ್ವಿ ಅಂದರೆ ತುಂಬ ಚೆನ್ನಾಗಿ ಮಷಿನ್ ವರ್ಕ್ ಬರುತ್ತೆ, ಓಕೆನಾ. ನೆಕ್ಸ್ಟ್ ನಾವು ಸಿಲ್ಕ್ ಥ್ರೆಡು, ಸಿಲ್ಕ್ ಥ್ರೆಡ್ ಯಾವ ಕಂಪ್ನಿದು ಯೂಸ್ ಮಾಡ್ತಾಯಿದ್ದೀನಿ ನಾನಿವಾಗ ಅಂತಂದರೆ ರಾಜ್ ಕಂಪ್ನಿದು. ಇನ್ ಪ್ರೆಸೆಂಟಲ್ಲಿ ನಾನು ರಾಜ್ ಕಂಪ್ನಿ ಜರಿ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾಕೆ ನಾನು ರಾಜ್ ಕಂಪ್ನಿದು ಯೂಸ್ ಮಾಡ್ತಾಯಿದ್ದೀನಿ ನೋಡಿ, ಈ ಕಂಪ್ನಿದು ರಾಜ್ ಕಂಪ್ನಿದು ಸಿಲ್ಕ್ ಥ್ರೆಡ್ ತುಂಬ ಚೆನ್ನಾಗಿರುತ್ತೆ. ರಾಜ್ ಕಂಪ್ನಿ, ಬುಲೆಟ್ ಕಂಪ್ನಿ, ಮತ್ತು ನೆಕ್ಸ್ಟು ಎಮ್ ಟಿ ಡಬ್ಲ್ಯೂ, ಆಮೇಲೆ ರಾಯಲು, ಈ ಸಿಲ್ಕ್ ಥ್ರೆಡ್ಗಳೆಲ್ಲ ತುಂಬ ಚೆನ್ನಾಗಿದೆ, ಓಕೆನಾ. ಆಮೇಲೆ ನೋಡಿ, ಇವಾಗ ಥ್ರೆಡ್ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ ನಾನು. ಇವಾಗ ಥ್ರೆಡ್ನ ಯಾವ ರೀತಿಯಾಗಿ ಇನ್ಸರ್ಟ್ ಮಾಡೋದು ಅಂತ ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಿಲ್ಕ್ ಥ್ರೆಡ್ನ ಯಾವ ರೀತಿಯಾಗಿ ಇನ್ಸರ್ಟ್ ಮಾಡೋದು ಅಂತ, ಯಾವ ರೀತಿಯಾಗಿ ಇನ್ಸರ್ಟ್ ಮಾಡಬೇಕು, ಮತ್ತು ಬಾಬಿನ್ ಕೇಸ್ಗೆ ದಾರನ ಯಾವ ರೀತಿಯಾಗಿ ರೋಲ್ ಮಾಡೋದು ಅಂತ, ನಾನು ಯಾವ ರೀತಿಯಾಗಿ ಬಾಬಿನ್ ಕೇಸ್ಗೆ ದಾರನ ರೋಲ್ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಮಿಷಿನ್ ಮಿಷಿನು ನಾನೆಲ್ಲ ಮಿಷಿನ್ ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಏನಾದರೂ ಮಾಹಿತಿ ಬೇಕಾದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ಬೋದು. ನೋಡಿ, ನಾನು ಬಾಬಿನ್ ಕೇಸ್ಗೆ ದಾರನ ರೋಲ್ ಮಾಡ್ಕೊಳ್ಳೋದು ಯಾವ ರೀತಿಯಾಗಿ ಅಂತ ತೋರಿಸ್ತೀನಿ. ನೋಡಿ, ನಾನು ಬಾಬಿನ್ ಕೇಸ್ಗೆ ಈ ದಾರದಲ್ಲಿ ಈ ವೈಟ್ ದಾರ ನೋಡಿ ಎಷ್ಟು ದಪ್ಪ ಇದೆ ಅಂತ ಇದನ್ನು ದೊಡ್ಡದ ದಾರನ ತಂದಿಟ್ಕೊಂಡಿದ್ದೀನಿ. ಈ ದಾರದಲ್ಲಿ ನಾನು ಬಾಬಿನ್ ಕೇಸ್ಗೆ ವೈಟ್ ದಾರನ ಏನಪ್ಪ ರೋಲ್ ಮಾಡ್ಕೋತೀನಿ. ಇದು ತುಂಬ ಯೂಸ್ ಆಗುತ್ತೆ, ತೊಗೊಂಡ್ರೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗ್ಬೋದು ಇದು. ಈ ರೀತಿಯಾಗಿ ದಪ್ಪಾಗಿರೋದೇ ತೊಗೊಳ್ಳಿ, ತುಂಬ ಯೂಸ್ ಆಗುತ್ತೆ ವೈಟ್ ದಾರ. ಇದನ್ನು ನಾನು ತಂದಿಟ್ಕೊಂಡಿದ್ದೀನಿ. ಇನ್ನೂ ದಪ್ಪ ಆಯಿತು, ಬಟ್ ನಾನು ಯೂಸ್ ಮಾಡಿ ಮಾಡಿ ಇದಿಷ್ಟು ಸೈಜಿಗೆ ಬಂದಿದೆ, ಓಕೆನಾ. ಇದು ಎಷ್ಟು ವರ್ಷ ಆದರೂ ಖಾಲಿ ಆಗಲ್ಲ. ನೆಕ್ಸ್ಟು ನೋಡಿ, ನಾನು ಇವಾಗ ಇದನ್ನು ರೋಲ್ ಮಾಡ್ಕೋತೀನಿ. ಯಾವ ರೀತಿಯಾಗಿ ರೋಲ್ ಮಾಡ್ಕೋತೀನಿ ಅಂತಂದರೆ, ಫಸ್ಟು ನಾನಿವಾಗ ಏನಪ್ಪ ಈ ರೀತಿಯಾಗಿ ಫಸ್ಟು ಒಂದು ರೌಂಡನ್ನ ಈಗ ರೋಲ್ ಮಾಡ್ಕೋತೀನಿ. ಒಂದು ರೌಂಡನ್ನ ಈ ಈ ರೀತಿಯಾಗಿ ರೌಂಡ್ ಮಾಡಿ ಈ ಥರ ಸ್ಮಾಲ್ ಸ್ಕ್ರೂ ಡ್ರೈವರ್ನ ಇಟ್ಕೋತಾ ಇದ್ದೀನಿ. ಈ ರೀತಿಯಾಗಿ ಸ್ಮಾಲ್ ಸ್ಕ್ರೂ ಡ್ರೈವರ್ ಇರುತ್ತಲ್ಲ, ಆ ಸ್ಮಾಲ್ ಸ್ಕ್ರೂ ಡ್ರೈವರ್ನ ಇಟ್ಕೊಂಡಿರಿ. ಮಿಷಿನಲ್ಲಿ ಮಿಷಿನ್ ತೊಗೊಂಡಾಗ ಹೊಸ ಮಿಷಿನ್ಗೆ ಈ ಥರ ಎಲ್ಲ ಸ್ಕ್ರೂ ಡ್ರೈವರ್ನ ಕೊಡ್ತಾರೆ. ಅದನ್ನು ನೋಡಿ ಈ ರೀತಿಯಾಗಿ ಈ ಹೋಲ್ ಒಳಗಡೆ ಹಾಕಬೇಕು. ಈ ಹೋಲ್ ಒಳಗಡೆ ಈ ರೀತಿಯಾಗಿ ಹಾಕಬೇಕು. ಈ ರೀತಿಯಾಗಿ ಹಾಕಾದ್ಮೇಲೆ ನಾಳೆ ನಾನು ನಿಮಗೆ ಯಾವ್ಯಾವ ಮೆಟೀರಿಯಲ್ಸ್ ಬೇಕಾಗ್ಬೋದು ಮಷಿನ್ ಎಂಬ್ರಾಯ್ಡ್ರಿಗೆ ಅಂತ ತಿಳಿಸ್ಕೊಡ್ತೀನಿ. ಏನಪ್ಪ ವಿಷಯ ಮೂರಲ್ಲಿ ಯಾಕೆ ನಾನು ಇವಾಗ ತೋರಿಸ್ಕೊಡ್ತಾ ಇಲ್ಲ ಅಂದರೆ, ನನಗೆ ಸ್ವಲ್ಪ ಎಮರ್ಜೆನ್ಸಿ ಇದೆ, ನಮ್ಮೂರಲ್ಲಿ ಹಬ್ಬ ನಾಳೆ ಇರೋದು. ಅದರಿಂದ ಸ್ವಲ್ಪ ನನಗೆ ಬ ಬ್ಲೌಸಸ್ ಎಲ್ಲ ಇದೆ ತುಂಬ ಸ್ಟಿಚ್ ಮಾಡೋದು. ಅದರಿಂದ ನಾನು ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡಬೇಕಂದ್ರೆ ಎಲ್ಲ ಒಂದು ತಾವು ಇಟ್ಕೊಂಡು ನಿಮ್ಗೆ ಇನ್ಫಾರ್ಮೇಷನ್ ಕೊಡಬೇಕು, ಅದು ತುಂಬ ಲೇಟ್ ಆಗುತ್ತೆ. ಅದಕ್ಕೆ ನಾನಿವಾಗ ಜ ದಾರ ಹಾಕೋದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಬಾಬಿನ್ ಕೇಸ್ ಒಳ ಬಾಬಿನ್ ಒಳಗಡೆ ಈ ಥರ ಈ ಥರ ಹಾಕ್ಬಿಟ್ಟು ಮಿಷಿನ್ನ ರನ್ ಮಾಡ್ತಾ ಇರಬೇಕಾದ್ರೆ ಈ ಥರ ವೀಲು ರೊಟೇಟ್ ಆಗ್ತಾ ಇರುತ್ತೆ. ಆವಾಗ ನಾವೇನು ಮಾಡಬೇಕು ಅಂದರೆ ನೋಡಿ, ಈ ರೀತಿಯಾಗಿ ನಾವು ದಾರನ ಸುತ್ಕೋಬೇಕು. ಬಾಬಿನ್ಗೆ ಈ ಥರ ದಾರನ ಸುತ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ನಾನು ಬಾಬಿನ್ಗೆ ದಾರನ ಸುತ್ತಾ ಇದ್ದೀನಿ ಅಂತ. ನಾವು ಒಪ್ಪಿ ತಪ್ಪಿ ಪಕ್ಕಕ್ಕೆ ಜರುಗಿಸಿದಾಗ ಈ ಥರ ಆಗ್ಬಿಡುತ್ತೆ. ನೋಡಿ ಎಷ್ಟು ನೀಟಾಗಿ ಇವಾಗ ದಾರ ಬಾಬಿನ್ಗೆ ರೋಲ್ ಆಗಿದೆ ಅಂತ. ಇಷ್ಟೇ ನೀಟಾಗಿ ರೋಲ್ ಆಗಬೇಕು. ಇಲ್ಲಿ ಲೂಸ್ ಲೂಸ್ ಥರ ಎಲ್ಲ ಸ್ಟಿಚ್ ಆಯಿತು ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ, ಅದು ಚೆನ್ನಾಗೇ ಎಂಬ್ರಾಯ್ಡ್ರಿ ವರ್ಕ್ ಮಾಡಬೇಕಾದ್ರೆ ನೀಟಾಗಿ ಫಿನಿಶಿಂಗ್ ಬರಲ್ಲ, ಓಕೆನಾ. ನೋಡಿ ಇವಾಗ ಈ ಬಾಬಿನ್ ಕೇಸ್ ಈ ಥರ ಇರುತ್ತೆ. ಬಾಬಿನ್ ಕೇಸ್ ಒಳಗಡೆ ಈ ಥರ ಬಾಬಿನ್ ಇಡಬೇಕು. ನಮ್ಮ ಬಲಗಡೆ ಸೈಡು ದಾರ ಎಳೆಯೋದು ಬರಬೇಕು. ಈ ಥರ ನಮ್ಮ ಬಲಗಡೆ ಸೈಡ್ ಈ ಥರ ದಾರ ಎಳೆಯೋದು ಬರಬೇಕು. ಈ ಥರ ನಾವು ಇಲ್ಲಿ ಒಳಗಡೆ ಈ ಥರ ಇನ್ಸರ್ಟ್ ಮಾಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಈ ಥರ ಇದ್ರೊಳಗಡೆನೆ ದಾರ ನುಗ್ಸಿ ಮತ್ತು ಇದ್ರೊಳಗಡೆ ಈ ಥರ ನುಗ್ಸಿ ಈ ಥರ ಎಳಿಬೇಕು. ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಂತ. ಈ ಥರ ಈಸಿಯಾಗೆ ದಾರ ಬರಬೇಕು. ಈ ಥರ ಈಸಿಯಾಗಿ ಬಂದಾದಮೇಲೆ ನಾವು ಯಾವ ರೀತಿಯಾಗಿ ಇನ್ಸರ್ಟ್ ಮಾಡಬೇಕು ಅಂತ, ಇದು ಇನ್ ಫ್ರಂಟ್ ಆಫ್ ಇನ್ ಫ್ರಂಟ್ ಆಫಿಂದ ಈ ಥರ ನೋಡಿ, ಇದನ್ನ ಈ ಥರ ಓಪನ್ ಮಾಡಿಕೊಂಡು ಇಲ್ಲಿ ಇನ್ ಫ್ರಂಟ್ ಆಫಿಂದ ಇಲ್ಲಿ ಕೆಳಗಡೆ ಇರುತ್ತೆ, ಕೆಳಗಡೆ ಈ ಥರ ಇನ್ಸರ್ಟ್ ಮಾಡಬೇಕು. ಇದಾಗಿಲ್ಲ, ಮತ್ತೆ ಮಾಡಿ ತೋರಿಸ್ತೀನಿ. ಈ ಥರ ಹಾಕಬೇಕು. ನೆಕ್ಸ್ಟು ಸಿಲ್ಕ್ ಥ್ರೆಡ್ ತೋರಿಸ್ತೀನಿ, ಸಿಲ್ಕ್ ಥ್ರೆಡ್ ಯಾವ ರೀತಿಯಾಗಿ ಹಾಕೋತೀನಿ ಅಂತ ನೋಡಿ. ಅಲ್ಲಿ ನಾನು ಸಿಲ್ಕ್ ಥ್ರೆಡ್ ಆಲ್ರೆಡಿ ಇನ್ಸರ್ಟ್ ಮಾಡಿದ್ದೀನಿ. ಇಲ್ಲಿ ನಾನು ಸಿಲ್ಕ್ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಸಿಲ್ಕ್ ಥ್ರೆಡ್ ಹಾಕ್ಕೊಂಡಾದ್ಮೇಲೆ ಈ ಥರ ಎಳ್ಕೊತಾ ಇದ್ದೀನಿ. ನಾನು ಸಿಲ್ಕ್ ಥ್ರೆಡ್ನ ಈ ರೀತಿಯಾಗಿ ಎಳ್ಕೊತಾ ಇದ್ದೀನಿ. ಈ ರೀತಿಯಾಗಿ ಸಿಲ್ಕ್ ಥ್ರೆಡ್ನ ಎಳ್ಕೊಂಡಾದ್ಮೇಲೆ ನಾನಿಲ್ಲಿ ದಾರದೊಳಗಡೆ ನುಗ್ಗಿಸ್ತಾ ಇದ್ದೀನಿ ಸಿಲ್ಕ್ ಥ್ರೆಡ್ನ. ಈ ರೀತಿಯಾಗಿ ದಾರದೊಳಗಡೆ ನುಗ್ಗಿಸ್ಬೇಕು. ಈ ರೀತಿಯಾಗಿ ಈ ಥರ ದಾರದೊಳಗಡೆ ನುಗ್ಗಿಸಿ ದಾರನ ಶಾರ್ಪಾಗಿ ಕಟ್ ಮಾಡ್ಕೋಬೇಕು. ಮತ್ತು ನೋಡಿ, ಈ ರೀತಿಯಾಗಿ ಈ ಫಸ್ಟ್ನೇ ಓಲೆಗಾರ ಹಾಕೊಳ್ಳಿ, ಸೆಕೆಂಡ್ನೇ ಓಲ್ಗಾರ ಹಾಕೊಳ್ಳಿ, ಮೂರನೇ ಓಲ್ಗಾರ ಹಾಕೊಳ್ಳಿ. ಹಾಕಾದ್ಮೇಲೆ ಈ ರೀತಿಯಾಗಿ ಇದ್ರೊಳಗಡೆ ರೋ ಈ ಥರ ಹಾಕಬೇಕು. ಇಲ್ಲಿ ಒಂಥರ ಇಲ್ಲಿರುತ್ತೆ ಓಪನ್ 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 ಮಾಡಿದ್ರೆ ಅದು ಓಪನ್ ಥರ ಕಾಣುತ್ತೆ. ಅದರೊಳಗಡೆ ಹಾಕಾದ್ಮೇಲೆ ಇಲ್ಲೊಂದು ಸ್ಪ್ರಿಂಗ್ ಇರುತ್ತೆ, ಸ್ಪ್ರಿಂಗ್ ಒಳಗಡೆ ಹಾಕಿ ಮತ್ತು ಇದರಿಂದ ಮೇಲ್ಗಡೆ ತೊಗೊಳ್ಳಿ. ಮತ್ತು ನೆಕ್ಸ್ಟ್ ಇಲ್ಲಿ ಒಂದು ಹೋಲ್ ಇದೆ ಇದೆ ಈ ಹೋಲ್ಗಾರ ಹಾಕ್ಬೋದು, ಈ ಹೋಲ್ಗಾರ ಹಾಕ್ಬೋದು. ಒಂದು ಹೋಲ್ಗೆ ಹಾಕ್ಬೇಕಷ್ಟೇ, ಒಂದು ಹೋಲ್ಗೆ ಹಾಕ್ಕೊಳ್ಳಿ. ನೀಡಲ್ಲಿ ಇನ್ ಫ್ರಂಟ್ ಆಫ್ ಸೈಜ್ ಇದೆ, ಇನ್ ಫ್ರಂಟ್ ಆಫ್ ತೋರಿಸ್ತೀನಿ. ನೀಡಲು ಇನ್ ನಮ್ಮ ಫೇಸ್ ಫ್ರಂಟ್ಗಿರುತ್ತೆ, ನೀಡಲು ನೀಡಲು ನಮ್ಮ ಫೇಸ್ ಫ್ರಂಟ್ಗಿದೆ. ಇದನ್ನು ನಮ್ಮ ಫೇ ಇನ್ ಫೇಸ್ ಆಫ್ ನಮ್ಮ ಫ್ರಂಟ್ ಸೈಜ್ಗೆ ಹಾಕೋಬೇಕು. ತೋರಿಸ್ತೀನಿ ರೀ. ಅದು ದಾರ ಸ್ವಲ್ಪ ಶಾರ್ಪ್ನೆಸ್ ಹೋಗಿದೆ. ದಾರನ ಶಾರ್ಪಾಗಿ ಕಟ್ ಮಾಡಿಕೊಂಡು ಇನ್ ಫ್ರಂಟ್ ಆಫ್ಗೆ ಈ ಥರ ಹಾಕೋಬೇಕು. ಮತ್ತು ನೆಕ್ಸ್ಟ್ ವೀಲ್ನ ರೊಟೇಟ್ ಮಾಡ್ಕೋಬೇಕು. ವೀಲ್ನ ರೊಟೇಟ್ ಮಾಡಿಕೊಂಡು ವೀಲ್ ನೋಡಿ ರೊಟೇಟ್ ಮಾಡಿಕೊಂಡು ನಾನು ಈ ಥರ ಮೇಲೆ ತೆಗಿತಾ ಇದ್ದೀನಿ. ಅದು ಸರಿಯಾಗಿ ಕೂರ್ತಾ ಇಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅದಕ್ಕೆ. ನೋಡಿ, ಈ ರೀತಿಯಾಗಿ ಮೇಲೆ ತೆಗಿತಾ ಇದ್ದೀನಿ. ನೋಡಿ ಬಂತು, ಈ ಈ ರೀತಿಯಾಗಿ ಬಂತು. ಇಲ್ಲಿ ನೋಡಿ, ಬಾಬಿನ್ ಕೇಸಲ್ಲಿರೋ ದಾರ ವೈಟ್ ದಾರನೂ ಬಂದಿದೆ, ಮತ್ತು ಮೇಲ್ಗಡೆ ಇರೋ ಸಿಲ್ಕ್ ಥ್ರೆಡನ್ನು ಎರಡೂ ಕೂಡ ನೀಟಾಗಿ ಎಷ್ಟು ನೀಟಾಗಿ ಬಂದಿದೆ ಅಂತ ಎರಡೂ ಎಳೀತಾ ಇದ್ದೀನಿ. ಅಲ್ಲಿ ಎಷ್ಟು ಸಲೀಸಾಗಿ ಬರ್ತಾ ಇದೆ ನೋಡಿ. ಇದನ್ನು ಎಳೆದು ತೋರಿಸ್ತೀನಿ ನಿಮಗೆ. ನೋಡಿ, ಇಷ್ಟು ಈ ಥರ ಈ ಥರ ಮಾಡ್ಕೊಳ್ಳಿ, ಸ್ವಲ್ಪ ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಈ ಥರ ಎಳ್ಕೊಳ್ಳಿ, ಓಕೆನಾ. ಬಾಬಿನಲ್ಲಿ ಮೇಲ್ಗಡೆ ಇರೋ ದಾರನೂ ಬಂತು, ಬಾಬಿನ್ ಕೇಸಲ್ಲಿರೋ ದಾರನೂ ಬಂತು. ನೆಕ್ಸ್ಟ್ ಸ್ವಲ್ಪ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಝೀರೋಯಿಂದ ಫೈವ್ವರೆಗೂ ಲಿವರ್ ಇದೆ. ಈ ಲಿವರ್ ಅನ್ನೋದು ಝೀರೋಯಿಂದ ಫೈವ್ವರೆಗೂ ಇರುತ್ತೆ. ಫೈವಿಂದ ಕೆಳಗಡೆಗೂ ಕೂಡ ತೊಗೋಬೋದು, ನಾವು ಐದೂವರೆವರೆಗೂ ತೊಗೋಬೋದು. ಇದ್ರೊಳಗಡೆ ಈ ನಟ್ನ ರಿಮೂವ್ ಮಾಡಿ ಒಳಗಡೆ ಒಂದು ನೆಟ್ಟು ಟೈಟು ಲೂಸ್ ಇರುತ್ತೆ, ಅದನ್ನು ಮಾಡಿಕೊಂಡ್ರೆ ನಾವು ಇದು ಫ್ಲೆಕ್ಸಿಬಲ್ ಆಗಿ ಮೂವ್ಮೆಂಟ್ ಆಗುತ್ತೆ. ನೋಡಿ, ನಾನು ಇಲ್ಲಿ ಲಿವರ್ ಇರುತ್ತೆ ಕೆಳಗಡೆ, ನನಗೆ ಲೆಗ್ ಮೂಮೆಂಟ್ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ನಾನು ಲೆಗ್ ಮೂಮೆಂಟ್ ಮಾಡ್ತಾ ಇರೋದು ನೋಡಿ. ಇಲ್ಲಿ ಇಲ್ಲಿ ಸ್ವಲ್ಪ ನಂದು ಫ್ಲೆಕ್ಸಿಬಲ್ ಆಗಿ ಮೂವ್ ಆಗಿರೋದ್ರಿಂದ ಪ್ರೆಸರಾಗಿ ಏನು ಫುಟ್ ನೋಡಿ ಕಾಣಿಸ್ತಾ ಇದೆಯಾ ನಿಮಗೆ? ಲೆಗ್ ಮೂವ್ ಮಾಡ್ತಾ ಇರೋದು ನಾನು. ಲೆಗ್ ನೋಡಿ, ಇಲ್ಲಿ ಲೆಗ್ ಮೂವ್ ಮಾಡ್ತಾ ಇದ್ದೀನಿ. ಇಲ್ಲಿ ಆ ಲೆಗ್ ಮೂವ್ ಮಾಡ್ತಾ ಇದ್ದಂಗೆ ಇಲ್ಲಿ ನೋಡಿ ಯಾವ ಥರ ಇಲ್ಲಿ ಲಿವರು ಯಾವ ಥರ ಮೂವ್ಮೆಂಟ್ ಆಗ್ತಾ ಇದೆ ಅಂತ. ಇದು ಝೀರೋ. ನಾನು ಜಸ್ಟ್ ಸುಮ್ಮನೆ ಟಚ್ ಮಾಡಿದ್ರೆ ಸಾಕು, ಅದು ಅಲ್ಲಿಗೆ ಹೋಗ್ಬಿಡುತ್ತೆ. ನೋಡಿ, ಇದು ಝೀರೋ.
ಇಲ್ಲಿ zero one two three four five ಅಂತ ಇದೆ, ಓಕೆನಾ? ಝೀರೋ ತ್ರೀ ಫೈವ್ ಫೈವ್ ಎಷ್ಟು ಹೋಗ್ತಾ ಇದೆ ಅಂತ ನಮ್ಗೆ ಎಷ್ಟು ವಿಡ್ತ್ ಬೇಕು, ಝೀರೋ ಬೇಕಂದರೆ ಝೀರೋ, ಒನ್ ಬೇಕಂದರೆ ಒನ್, ಟೂ ಬೇಕಂದರೆ ಟೂ, ತ್ರೀ ಬೇಕಂದರೆ ತ್ರೀ, ಫೋರ್ ಬೇಕಂದರೆ ಫೋರ್, ಫೈವ್ ಬೇಕಂದರೆ ಫೈವ್. ಎಲ್ಲಿವರೆಗೂ ಆದರೂ ನಾವು ಏನಪ್ಪ ಇದನ್ನು ಇಳಿಸ್ಕೋಬೋದು ಮತ್ತು ಇದರಲ್ಲಿ ನಾವು ವರ್ಕನ್ನು ಹಾಕ್ಬೋದು, ಓಕೆನಾ? ನೆಕ್ಸ್ಟ್ ನಾನು ಇಲ್ಲಿ ಲಿವರು ಲೆಗ್ ಮೂಮೆಂಟ್ ಯಾವ ಥರ ಮಾಡೋದು ಅಂತಲೂ ಕೂಡ ಹೇಳಿದ್ದೀನಿ. ಈ ಬಟ್ಟೆನ ಯಾವ ರೀತಿಯಾಗಿ ಕಟ್ಟೋದು ಅಂತ ನಾನು ಒಂದು ವೀಡಿಯೋದಲ್ಲಿ ಫುಲ್ ವೀಡಿಯೋದಲ್ಲೇ ತೋರಿಸ್ಕೊಡ್ತೀನಿ. ಆ ಬಟ್ಟೆನ ಯಾವ ರೀತಿಯಾಗಿ ಕಟ್ಟಬೇಕು ಮತ್ತು ಆ ಬಟ್ಟೆಯಿಂದ ನಮಗೆ ಉಪಯೋಗ ಏನು ಮತ್ತು ಆ ಬಟ್ಟೆ ಹಾಕೋದ್ರಿಂದ ಏನೇನು ಇರುತ್ತೆ ಅಂತ. ನೆಕ್ಸ್ಟ್ ಆಯಿಲ್ನ ಯಾವ ರೀತಿಯಾಗಿ ಹಾಕೋದು ಅಂತ ತೋರಿಸ್ತೀನಿ ನೋಡಿ. ಈ ಥರ ಒಂದು ಆಯಿಲ್ ಬಾಕ್ಸ್ಗೆ ಆಯಿಲ್ ಹಾಕಿ ಇಟ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಇಲ್ಲಿ ಏನಪ್ಪ ಒಂದು ಟೂ ಡ್ರಾಪ್ ತ್ರೀ ಡ್ರಾಪ್ಸ್ ಆಯಿಲ್ನ ಹಾಕಿ ಇಲ್ಲೂ ಹಾಕಿ. ಈ ಥರ ನಾವು ಎಷ್ಟು ಆಯಿಲ್ ಹಾಕಿ ಮಿಷಿನ ಎಷ್ಟು ಚೆನ್ನಾಗಿ ನೋಡ್ಕೋತೀವೋ ಅಷ್ಟೇ ಚೆನ್ನಾಗಿ ಅದು ಕೂಡ ಬಾಳಿಕೆ ಬರುತ್ತೆ ಮತ್ತು ರಿಪೇರಿ ಅನ್ನೋದು ಬರಲ್ಲ. ನೋಡಿ, ನಾನಿಲ್ಲಿ ಎಲ್ಲೆಲ್ಲಿ ಆಯಿಲ್ ಅಂತ ನಿನ್ನೆ ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ನಾನು ನಿಮಗೆ ಎಷ್ಟು ಹೋಲ್ಸ್ ಇದೆ ಆಯಿಲ್ ಅಂತ ಎಲ್ಲೆಲ್ಲಿ ಬರೆದಿದ್ದಾರೆ ಅಲ್ಲೆಲ್ಲ ಆಯಿಲ್ ಅಂತ ಹಾಕಬೇಕು ಅಂತ. ನೋಡಿ, ಇಲ್ಲಿ ಆಯಿಲ್ ಹಾಕಬೇಕು ಮತ್ತು ಇಲ್ಲೂ ಕೂಡ ಆಯಿಲ್ ಹಾಕಬೇಕು. ಈ ಬಟ್ಟೆನ ಈ ಥರ ಸರಿಸಿ ನೋಡಿ, ಇಲ್ಲೆಲ್ಲ ಆಯಿಲ್ ಹಾಕಬೇಕು. ಇಲ್ಲಿ ಎಷ್ಟು ಆಯಿಲ್ ಹಾಕ್ತೀವೋ ಅಷ್ಟು ಮೂಮೆಂಟ್ ಆಗುತ್ತೆ. ನೋಡಿ, ಇಲ್ಲಿ ಎಷ್ಟು ಆಯಿಲ್ ಹಾಕ್ತೀವೋ ಅಷ್ಟು ಮೂಮೆಂಟು ಚೆನ್ನಾಗಾಗುತ್ತೆ, ಫಿನಿಶಿಂಗ್ ಅನ್ನೋದು ನೀಟಾಗಿ ಚೆನ್ನಾಗಿ ಬರುತ್ತೆ, ಓಕೆನಾ? ನೋಡಿ, ಇಲ್ಲಿ ಜಾಸ್ತಿ ಹೆಚ್ಚಿನ ಆಯಿಲ್ನ ಯೂಸ್ ಮಾಡಿ ಈ ಪ್ಲೇಸಲ್ಲಿ. ನೋಡಿ, ಇಲ್ಲಿ ಹಾಕುವಂಥ ಆಯಿಲು ಈ ಬಟ್ಟೆ ಏನಪ್ಪ ಅವಾಯ್ಡ್ ಮಾಡುತ್ತೆ, ಅದಕ್ಕೋಸ್ಕರ ನೋಡಿ ಇಲ್ಲಿ ನಾನು ಈ ಹೋಲ್ಗೆ ಆಯಿಲ್ ಹಾಕ್ತಾಯಿದ್ದೀನಿ. ಇಲ್ಲೆಲ್ಲ ಆಯಿಲ್ ಅಂತ ಬರೆದಿದ್ದಾರೆ, ಒಂದೊಂದು ಡ್ರಾಪ್ ಆಯಿಲ್ನ ಹಾಕ್ಬೇಕು ಇಲ್ಲಿಗೆಲ್ಲ. ಮತ್ತು ನೆಕ್ಸ್ಟು ಇಲ್ಲಿಗೂ ಆಯಿಲ್ ಹಾಕ್ತಾಯಿದ್ದೀನಿ, ಓಕೆನಾ? ಕೆಳಗಡೆಗೆ ನಿನ್ನೆನೇ ತೋರಿಸಿದ್ದೀನಿ ಕೆಳಗಡೆ ಯಾವ ರೀತಿಯಾಗಿ ಆಯಿಲ್ ಹಾಕಬೇಕು ಅಂತ. ಈ ರೀತಿಯಾಗಿ ಆಯಿಲ್ ಹಾಕಿ ಮಿಷಿನ್ನ ಮೇಂಟೆನೆನ್ಸ್ ಮಾಡಬೇಕು. ಇದು ಈ ಮಿಷಿನ್ ಬೆಲೆ ಬಂದು ಹದಿನಾರುವರೆ ಸಾವಿರ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ್ಯಾವ ಥ್ರೆಡ್ನ ಯೂಸ್ ಮಾಡಬೇಕು, ಯಾವ ಕಂಪ್ನಿ ಥ್ರೆಡ್ನ ಯೂಸ್ ಮಾಡಬೇಕಂತ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸಿದ್ದೀನಿ. ಇದೇ ಥರ ನಮ್ಮ ವೀಡಿಯೋನ ದಯವಿಟ್ಟು ಫಾಲೋ ಮಾಡಿ. ಮತ್ತು ಡೈಲಿ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಯಾವ ಯಾವ ಕ್ಲಾಸ್ ವೈಸು ಪ್ರತಿಯೊಂದನ್ನು ನೋಡಿ ಕಲಿಯೋರಂತೆ. ಮಿಷಿನ್ ಇದು ಏನು ಗೊತ್ತಾ, ನಮ್ಮ ಬಟ್ಟೆ ಹೊಲಿಯೋ ಮಿಷಿನ್ ಇದ್ದದ್ದು ಲಕ್ಷ್ಮಿ ಇದ್ದಂಗೆ. ಇದು ನಮ್ಗೆ ಹೊಲಿತು ಅಂತಂದರೆ ನಮಗೆ ದುಡ್ಡಿನ ಸುರಿಮಳೆನೇ ಸುರಿಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ಅಷ್ಟು ಫಿನಿಶಿಂಗ್ ಕೊಡ್ತು ಅಂದರೆ ನನಗಿದು ಕ್ಲೋಸ್ ಫ್ರೆಂಡ್ ಇದ್ದಂಗೆ. ನಾನು ನಿಜ ಹೇಳ್ತೀನಿ, ಇದು ನನ್ನ ಭವಿಷ್ಯನೇ ತೋರಿಸುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಈ ಮಿಷಿನ್ ನೋಡಿದ್ರೆ ನಂಗೆ ಯಾವಾಗೂ ಹಂಗೆ ಅನಿಸ್ತಾ ಇರುತ್ತೆ, ಇದು ಲಕ್ಷ್ಮಿನೇ ಇದ್ದಾಳೆ ಈ ಮಿಷಿನಲ್ಲಿ ಅಂತ. ಯಾಕಂದರೆ ಇದು ಮಿಷಿನು ಅಷ್ಟು ನಮ್ಮ ಕೈ ಹಿಡೀತು ಅಂತಂದರೆ ಅಷ್ಟು ಒಳ್ಳೆಯದು. ಬೆಳಗ್ಗೆ ಎದ್ದು ಪೂಜೆ ಮಾಡಿ ಇದನ್ನು ಕೈ ಮುಗಿದ್ರೂ ನನಗೆ ಅಷ್ಟು ಒಲಿತಾಳೆ ಅಂತ ಅನಿಸುತ್ತೆ. ಈ ಮಿಷಿನ್ ಅನ್ನೋದು ಏನಪ್ಪ ಎಲ್ಲರಿಗೂ ಸ ಇದಾಗಲ್ಲ, ಏನು ಅದು ಬೇಗ ಬೇಗ ಅಡ್ಜಸ್ಟ್ ಆಗಲ್ಲ. ನಂಗೆ ತುಂಬಾ ಖುಷಿ ಆಯಿತು. ಇದಕ್ಕೆ ನಾನು ಯಾವಾಗಲೂ ಲಕ್ಷ್ಮಿ ಅಂತ ಅನ್ಕೋತಾ ಇರ್ತೀನಿ ಈ ಮಿಷಿನ್ನ. ಯಾಕಂದರೆ ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡಿದ್ರೆ ಹೆಚ್ಚಿನ ಅರ್ನಿಂಗ್ಸ್ ಮಾಡೋದು ತುಂಬ ಕಷ್ಟ. ನಾರ್ಮಲ್ ಬ್ಲೌಸ್ ಮಿಷಿನ್ ಇಲ್ಲ ಅಂದರೂ ಆಗಲ್ಲ. ಬಟ್ ಆದರೆ ಈ ಮಿಷಿನಿಂದ ನಾವು ತುಂಬಾ ಪ್ರಾಕ್ಟೀಸ್ ಮಾಡಿದ್ವಿ ಅಂದರೆ ತುಂಬಾ ಫ್ಯೂಚರ್ ಇರುತ್ತೆ. ಇದರಲ್ಲಿ ನಾವು ಹೆಚ್ಚಿನ ಅರ್ನಿಂಗ್ಸ್ ಮಾಡ್ಬೋದು, ತುಂಬ ಬಿಸ್ನೆಸ್ ಬರುತ್ತೆ, ತುಂಬ ಆರ್ಡರ್ಸ್ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ಈ ಮಿಷಿನ್ ಮನೇಲಿ ಇಟ್ಕೊಂಡಿದ್ದಾರೋ ಲಕ್ಷ್ಮಿನೇ ತುಂಬಿಟ್ಕೊಂಡಂಗೆ ಅಂತ ಹೇಳ್ತೀನಿ. ಈ ಮಿಷಿನ್ ಅಂತೂ ನನಗೆ ತುಂಬ ಫೇವ್ರೇಟು. ನಿಮಗೂ ಇದೇ ರೀತಿಯಾಗಿ ಇಷ್ಟ ಆಗಿದೆ ಈ ಮಿಷಿನ್, ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಮ ಕಡೆ ಯಾವ ಥ್ರೆಡ್ ಅವೈಲಬಲ್ ಇದೆ, ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಆ ಥ್ರೆಡ್ಡು ಕ್ವಾಲಿಟಿ ಇದೆಯಾ ಇಲ್ವಾ ಅಂತ ನಾನು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ತೀನಿ. ಜರಿ ಥ್ರೆಡ್ನ ಯಾರ್ಯಾರು ರಾಂಗಾಗಿ ಯೂಸ್ ಮಾಡ್ತಾಯಿದ್ದೀರಾ ಅವರೆಲ್ಲ ಚೇಂಜಸ್ ಮಾಡ್ಕೋಬೇಕು. ನೆಕ್ಸ್ಟು ನಾನು ತೋರಿಸಿರುವಂಥ ಕಿರಣ್ ಕಂಪ್ನಿ ಜರಿ ಥ್ರೆಡ್ನ ಯೂಸ್ ಮಾಡಿದ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಫಿನಿಶಿಂಗ್ ಚೆನ್ನಾಗಿ ಬಂದೇ ಬರುತ್ತೆ. ಇಲ್ಲೆಲ್ಲ ಆಯಿಲ್ ಹಾಕಾದ್ಮೇಲೆ ಒಂದು ವೇಸ್ಟ್ ಕ್ಲಾತ್ನ ತೊಗೊಂಡು ಇದನ್ನೆಲ್ಲ ಒರೆಸ್ಕೊಳ್ಳಿ. ಯಾಕಂದರೆ ಅದನ್ನು ನಾನು ಒರೆಸಿಲ್ಲ, ಒರೆಸ್ದೇನೆ ಕೂರಿಸ್ಬಿಟ್ಟಿದೆ. ಆಮೇಲೆ ನೋಡಿ, ಈ ರೀತಿಯಾಗಿ ವೇಸ್ಟ್ ಕ್ಲಾತ್ನ ತೊಗೊಂಡು ಈ ರೀತಿಯಾಗಿ ಎಲ್ಲ ಒರೆಸ್ಕೊಳ್ಳಿ. ಈ ಮಿಷಿನ ಡೈಲಿ ಒರೆಸಿ ನೀಟಾಗೆಲ್ಲ ಮೇಂಟೆನೆನ್ಸ್ ಮಾಡಿ. ನೋಡಿ, ಈ ರೀತಿಯಾಗೆಲ್ಲ ಒರೆಸ್ಕೋಬೇಕು. ಧೂಳು ಕೂತ್ಕೊಳ್ದೇ ಇರೋ ಥರ ಇದನ್ನ ಕಾಯ್ ನೋಡಬೇಕು, ಓಕೆನಾ? ನಾನು ಎಲ್ಲದಕ್ಕೂ ಅಂದರೆ ಎಷ್ಟೊಂದು ಮೆಟೀರಿಯಲ್ಸ್ ಎಲ್ಲ ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಏನಪ್ಪ ಎಲ್ಲ ಒರೆಸಿ ಮಿಷಿನ್ ಎಲ್ಲ ನೀಟ್ ಮಾಡ್ಕೋಬೇಕು, ಓಕೆನಾ? ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ನಿಮ್ಗೆ ಏನು ಅನಿಸ್ತು ಅಂತ ತಿಳಿಸಿ. ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ಬೋದು. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. Thank you so much all of you. Bye bye bye, I love you. ನಾನು ಬೇಗ ಅರ್ಜೆಂಟಾಗಿ ಕಸ್ಟಮರ್ ಬಟ್ಟೆ ತೊಗೊಂಡೋಗ್ಬೇಕು. ಬಾಯ್ ಬಾಯ್ ಬಾಯ್.